ಧಿಕ್ಕಾರ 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 ಧಿಕ್ಕಾರ. ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಏನೇ ಬರಲಿ, ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ?
ಬೇಕು, ಏನೇ ಬರಲಿ. We want justice. We want justice. ಬೇಕೇ ಬೇಕು, ಬೇಕೇ ಬೇಕು.
ಕಳೆದ ಹತ್ತು ದಿನಗಳಿಂದ ನಾವು ಏನು ಹಾಸ್ಟೆಲ್ ಫುಡ್ ಸರಿ ಇಲ್ಲ ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನ ಕುರಿತು ನಾವು ಮೊದಲನೇದಾಗಿ ವಾರ್ಡನ್ಗೆ ಮತ್ತೆ ತಾಲೂಕು ಆಫೀಸರ್ಗೆ ಮತ್ತೆ ಡಿ ಒ ಅವ್ರಿಗೆ ನಾವು ಕಳೆದ ಹತ್ತು ದಿನಗಳಿಂದ ನಾವು ವರದಿಯನ್ನು ಸಲ್ಲಿಸಿದ್ದೀವಿ. ಅವ್ರಿಗೆ ಲೆಟರ್ ಕೂಡ ಬರೆದಿದ್ದೀವಿ. ಡಿ ಒ ಅವರು ಯಾವುದೇ ರೀತಿಯ ರಿಪ್ಲೈಯನ್ನು ಕೊಟ್ಟಿಲ್ಲ ನಮಗೆ. ಅದನ್ನು ಕುರಿತು ಕಳೆದ ಮೂರು ದಿನಗಳ ಹಿಂದೆ ಜ್ಞಾನ ಭಾರತಿಯ ರಸ್ತೆಯಲ್ಲಿ ನಾವು ರಸ್ತೆಯನ್ನು ತಡೆದು ಈ ಒಂದು ಏನು ನಾವು ನಮ್ಮ ತೊ- ನೋವುಗಳಿದೆ ಅದನ್ನ ಅವ್ರಿಗೆ ತಿಳಿಸ್ಕೊಟ್ಟಿದ್ದೀವಿ. ಆದರೆ ನಮ್ಮ ಡಿ ಒ ಭರವಸೆ ಕೊಟ್ಟಿದ್ರು ನಮಗೆ, ವಾರ್ಡನ್ನ ನಾವು ಚೇಂಜ್ ಮಾಡ್ಕೊಡ್ತೀವಿ, ನಿಮ್ಮ ಫುಡ್ ಸಂಬಂಧಪಟ್ಟಂತಹ ಏನೇ ಇದ್ರೂ ಅದನ್ನು ನಾವು ಸರಿ ಮಾಡ್ಕೊಡ್ತೀವಿ ಅಂತ ನಮಗೆ ಡಿ ಒ ಅವರು ಆಶ್ವಾಸನೆಯನ್ನು ಕೊಟ್ಟಿದ್ರು. ಅದಕ್ಕೋಸ್ಕರ ನಾವು ಸ್ಟ್ರೈಕನ್ನು ನಿಲ್ಲಿಸಿದ್ವಿ. ಆದರೆ ನಮ್ಮ ಡಿ ಒ ಇವತ್ತು ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಟಾರ್ಗೆಟ್ ಮಾಡುವ ಮುಖಾಂತರ, ಆ, ತಮ್ಮ ಅಧಿಕಾರದ ದರ್ಪದ ಮೂಲಕ ನಮ್ಮನ್ನ ಹೈಲೈಟ್ ಮಾಡಿಕೊಳ್ಳೋ ಮೂಲಕ ನಮ್ಮನ್ನ ಹಾಸ್ಟೆಲ್ ತೆಗೆದಾಕ್ತೀವಿ, ಆ ಥರ ಆ, ನಮ್ಮ ವಿರುದ್ಧ ಕೇಸನ್ನು ಫೈಲ್ ಮಾಡಿಸ್ತೀವಿ, ಆ ಥರ ನಮಗೆ ಬೆದರಿಕೆಯನ್ನು ಒಡ್ಡಿ ನಮಗೆ ನೋವನ್ನು ಉಂಟು ಮಾಡ್ತಾ ಇದ್ದಾರೆ. ಇದನ್ನು ಕುರಿತು ಎಲ್ಲವನ್ನ ತಗೋ I R authority ಅವರು ಇದ್ರ ಬಗ್ಗೆ ಕ್ರಮ ವಹಿಸಬೇಕು. ಇಲ್ಲಿವರೆಗೂ ನಾವು ಕೂಡ ಅನಿರ್ದಿಷ್ಟ ಅವಧಿವರೆಗೂ ನಾವು ಉಪವಾಸ ಸತ್ಯಾಗ್ರಹವನ್ನ ಈಗ ಕ್ಷಣದಿಂದ ಈಗ ನಾವು ಪ್ರಾರಂಭಿಸ್ತಾ ಇದೀವಿ. ಇದನ್ನ ದಯವಿಟ್ಟು ಕಮಿಷನರ್ ಸಾಹೇಬರು ನಮಗೆ ಹೆಲ್ಪ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. Down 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 down.
ಧಿಕ್ಕಾರ, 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 ಧಿಕ್ಕಾರ.